ಐದು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿರೋದು ಅಷ್ಟು ಸುಲಭ ಸಾಧ್ಯ ಕೆಲಸ ಅಲ್ಲ. ಗೃಹಲಕ್ಷ್ಮಿಯಲ್ಲಿ ಏನಾಗಿದೆ ಅಂದರೆ I T returns ಇರೋರಿಗೆ ಇಲ್ಲ ಅಂತಾಗಿದೆ, ಜಿ ಎಸ್ ಟಿ ಇರೋರಿಗೆ ಇಲ್ಲ ಅಂತಾಗಿದೆ. ಈಗ ನಾವು ಬೆನಿಫಿಷರಿ ಮೇಳ ಮಾಡೋದಿಲ್ಲ, ನಾವು ಯಾರು ಇದರಿಂದ ಹೊರಗುಳಿದಿದ್ದಾರೆ, ಅರ್ಹರಾಗಿದ್ದು ಸಿಗಲಿಲ್ಲ ಅಂಥವರನ್ನು ತಾಲೂಕು ಮಟ್ಟದಲ್ಲಿ ಕರೆಸಿ ಜಿಲ್ಲೆ ಮತ್ತು ತಾಲೂಕಿನ ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಕೂರಿಸಿ ನಾವು ಆ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ. ಬಹುಶಃ ಯೋಜನೆಗಳನ್ನು ಅನುಷ್ಠಾನ ಮಾಡಿದ ಮೇಲೆ ಹಿಂಪಡೆಯುವುದು ಅಷ್ಟು ಸುಲಭ ಕೆಲಸ ಅಲ್ಲ. ಆಶ್ಚರ್ಯದ ಕಥೆ ಏನು ಅಂತ ಹೇಳಿದರೆ, ಎಲ್ಲ ಈ ಬಿ ಜೆ ಪಿ ನಾಯಕರ ಹಿಂಸರುಗಳು ಕೂಡ ಈ ಯೋಜನೆಯನ್ನು ಫಲಾನುಭವಿಗಳು. ಬಹುಶಃ ಈ ಯೋಜನೆಯನ್ನು ನಾನು ಹೇಳೋದಾದರೆ Corona ಟೈಮಲ್ಲಿ ಕೇಂದ್ರ ಸರ್ಕಾರ ತರಬಹುದಿತ್ತು, ಆಗ ತರ್ತಿದ್ರೆ ಅದಕ್ಕೆ ಬಹಳ ದೊಡ್ಡ ಮಹತ್ವ ಇತ್ತು.
ವೀಕ್ಷಕರೇ ನಮಸ್ತೆ. ಸಿದ್ದರಾಮಯ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳು ಅನುಷ್ಠಾನಗೊಂಡು ಒಂದು ವರ್ಷ ಕಳೀತಾ ಇದೆ. ಈ ಅನುಷ್ಠಾನಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಸಮಿತಿಗಳು ಕೂಡ ರಚನೆಗೊಂಡಿವೆ. ಅತ್ಯಂತ ಫಲಪ್ರದವಾಗಿ ಇದನ್ನು ಏನು ಫಲಾನುಭವಿಗಳಿಗೆ ಮುಟ್ಟಿಸಬೇಕು ಎನ್ನುವ ಕಾರಣಕ್ಕಾಗಿ ಈ ಜಿಲ್ಲಾ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದವರು ನಮ್ಮ sullia ದವರೇ. ಈ ಭಾಗದ ವರ್ಣರಂಜಿತ ರಾಜಕಾರಣಿ ಅಂತ ನಾವೆಲ್ಲ ಕರೆಯಲ್ಪಡುವಂಥ ಭರತ್ ಮುಂಡೋಡಿಯವರು ಈ ಹಿಂದೆ ಅನೇಕ ರಾಜಕಾರಣದಲ್ಲಿ ಮತ್ತು ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಅನೇಕ ಹುದ್ದೆಗಳನ್ನು ನಿಭಾಯಿಸಿದವರು. ಅವರು ಇದಕ್ಕೆ ಅಧ್ಯಕ್ಷರಾಗ್ತಾರೆ. ಆ ಮೂಲಕ ಇತ್ತೀಚೆಗಷ್ಟೇ ಈ ಜಿಲ್ಲಾ ಮಟ್ಟದಲ್ಲಿ ಕಚೇರಿ ಕೂಡ ಉದ್ಘಾಟನೆಗೊಂಡು ಅವರು ಜವಾಬ್ದಾರಿಯನ್ನು ಕೂಡ ವಹಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಅವರು ನಮ್ಮೊಂದಿಗಿದ್ದಾರೆ, ಒಂದಷ್ಟು ಮಾತನಾಡೋಣ. ಭರತಣ್ಣ ನಮಸ್ತೆ.
ನಮಸ್ಕಾರ.
ಪಂಚ ಗ್ಯಾರಂಟಿಗಳು ಅಸ್ತಿತ್ವಕ್ಕೆ ಬಂದು ಈಗಾಗಲೇ ಒಂದು ವರ್ಷ ಕಳೆದಿದೆ. ಇದೀಗ ನೀವು ಅಧ್ಯಕ್ಷರಾಗಿ, ಇದರ ಅನುಷ್ಠಾನ ಸಮಿತಿ ಅಧ್ಯಕ್ಷರಾಗಿ ಇದೀಗ ಜಿಲ್ಲಾ ಮಟ್ಟದಲ್ಲಿ ಹೊಸ ಕಚೇರಿಯನ್ನು ಕೂಡ ತೆರೆಯಲಾಗಿದೆ. ಒಟ್ಟು ಈ ಒಂದು ಸಮಿತಿಯ ಅನುಷ್ಠಾನ ಸಮಿತಿಯ ಉದ್ದೇಶ ಏನು ಸರ್?
ಅನುಷ್ಠಾನ ಸಮಿತಿಯ ಉದ್ದೇಶ ಏನು ಅಂತ ಹೇಳಿದರೆ, ಸರ್ಕಾರದ ಯೋಜನೆಗಳು ಯಾರು ಅರ್ಹ ಫಲಾನುಭವಿಗಳಿಗಿದ್ದಾರೆ ಅವರಿಗೆ ಅದನ್ನು ಮುಟ್ಟಿಸಬೇಕು, ಅದು ಅವರಿಗೆ ಮುಟ್ಟಬೇಕು. ಹಾಗಾಗಿ ಈ ಒಂದು ಏಕಾಏಕಿಯಾಗಿ ಅಂದರೆ ಬಹುಶಃ ನೀವು ಘೋಷಣೆ ಮಾಡಿದ ತತ್ಕ್ಷಣ ಸರ್ಕಾರ ಈ ಅಷ್ಟು ದೊಡ್ಡ ಮೊತ್ತದ ಐದು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿರೋದು ಅಷ್ಟು ಸುಲಭ ಸಾಧ್ಯ ಕೆಲಸ ಅಲ್ಲ. ಯಾವುದೇ ಹೊಸ ಯೋಜನೆಗಳನ್ನು ಅನುಷ್ಠಾನ ಮಾಡೋದಕ್ಕೂ ಸಾಕಷ್ಟು ಸಮಯಾವಕಾಶ ಬೇಕಾಗ್ತದೆ, ಅದಕ್ಕೆ ಕಾನೂನು ನಿಯಮಾವಳಿಗಳು ಎಲ್ಲ ರೂಪಿತವಾಗಬೇಕು. ಆದರೂ ಕೂಡ ಆ ಮಟ್ಟದಲ್ಲಿ ನಾನು ಜಿಲ್ಲಾಧ್ಯಕ್ಷನಾದ ಮೇಲೆ ನಾನು ಜಿಲ್ಲಾ ಮಟ್ಟದಲ್ಲಿ ಅಧಿಕಾರಿಗಳ ಜೊತೆ ರಿವ್ಯೂ ಮಾಡಿದಾಗ ಸುಮಾರು ಶೇಕಡ ತೊಂಬತ್ತ ಮೂರರಷ್ಟು ಅನುಷ್ಠಾನ ಆಗಿ ಆಗಿದೆ. ಸೊ ಅಧಿಕಾರಿಗಳು ಅವರೇ ಪಾಪ ಅವರೇ ಫಲಾನುಭವಿಗಳನ್ನು ಹುಡುಕಿ ಅವರಿಗೆ ಬೇಕಾದಂಥ ಏನೇನು ಕಾನೂನಾತ್ಮಕವಾದಂಥ ಕೆಲಸಗಳಾಗಬೇಕು, ಆಧಾರ್ ಲಿಂಕು, ಬ್ಯಾಂಕ್ ಅಕೌಂಟು, ಅದು ಇದನ್ನೆಲ್ಲ ಮಾಡಿ ತೊಂಬತ್ತ್ಮೂರು ಶೇಕಡ ಮಾಡಿದ್ದಾರೆ.
ಮಾಡಿದ್ದಾರೆ.
ನಿಜವಾಗಿ ನಾನು ಅಧಿಕಾರಿಗಳನ್ನು ವಿಶೇಷವಾಗಿ ಅಭಿನಂದಿಸ್ತೇನೆ. ಈಗ ಉಳಿದಿರತಕ್ಕಂಥದ್ದು ನಮಗೆ ಏಳು ಪರ್ಸೆಂಟ್.
ಏಳು ಪರ್ಸೆಂಟಲ್ಲಿ ಹೆಚ್ಚಿದ್ದು ನಾನು ನೋಡಿದ ಹಾಗೆ ಗೃಹಲಕ್ಷ್ಮಿಯಲ್ಲಿ ಪ್ರಾಬ್ಲಮ್ ಏನಾಗಿದೆ, ಶಕ್ತಿ ಶಕ್ತಿಯಲ್ಲೇನೂ ಇಲ್ಲ, ಆಧಾರ ಕೊಡ್ತಾರೆ ಹೋಗ್ತಾರೆ. ಗೃಹ ಗೃಹಲಕ್ಷ್ಮಿಯಲ್ಲಿ ಏನಾಗಿದೆ ಅಂದರೆ ಐ ಟಿ ರಿಟರ್ನ್ಸ್ ಇರೋರಿಗೆ ಇಲ್ಲ ಅಂತಾಗಿದೆ, ಜಿ ಎಸ್ ಟಿ ಇರೋರಿಗೆ ಇಲ್ಲ ಅಂತಾಗಿದೆ. ಫಸ್ಟ್ ಇಂಪ್ಲಿಮೆಂಟ್ ಮಾಡುವಾಗ ಸೀದಾ ಒಂದೊಂದು ಕಂತು ಹೋಯ್ತು ಅವರಿಗೆ. ಆಮೇಲೆ ಸಿಸ್ಟಮಲ್ಲಿ ನೋಡಿದಾಗ ಐ ಟಿ ಇರೋದು ಅದು ಕ್ಯಾನ್ಸಲ್, ಅದು ಆಗೋದಿಲ್ಲ ಅಂತ. ಐ ಟಿ ಇಲಾಖೆಯಲ್ಲಿ ಕೂಡ ಹೇಗಾಗಿದೆ ಅಂತ ಹೇಳಿದರೆ, ನಾನು ಅದನ್ನೆಲ್ಲ ಪರಿಶೀಲನೆ ಮಾಡಿದೆ. ಈ ಹೆಂಗಸರಿಗೆ ಗೊತ್ತಿಲ್ಲ ಅದು, ಗಂಡಸರು ಮನೆ ಕಟ್ಟುವಾಗ ಸಾಲ ಮಾಡ್ತಾರೆ, ಸಾಲ ಮಾಡುವಾಗ ಬ್ಯಾಂಕಿನವರು ಐ ಟಿ ರಿಟರ್ನ್ಸ್ ಕೇಳ್ತಾರೆ, ಇವರೊಬ್ಬ ಸಿ ಎನ್ನು ಹಿಡಿದು ಐ ಟಿ ರಿಟರ್ನ್ಸ್ ಕೊಡ್ತಾರೆ. ಅದು ಐ ಟಿ ಡಿಪಾರ್ಟ್ಮೆಂಟ್ನ ಸಿಸ್ಟಮಲ್ಲಿ ಇರ್ತದೆ, ಅದು ಹೊರ ಹೋಗೋದಿಲ್ಲ. ಇಲ್ಲಿ ನೋಡಿದಾಗ ಐ ಟಿ ರಿಟರ್ನ್ಸ್ ಇದೆ, ನೀವು ಎನ್ ಒ ಸಿ ಕೇಳಿದರೆ ಅವ್ರು ಕೊಡೋದಿಲ್ಲ, ಎನ್ ಒ ಸಿ ಕೇಳಿದರೆ ಕೊಡೋದಿಲ್ಲ. ನಮಗೆ ಸ್ಟೇಟ್ ಗೌರ್ಮೆಂಟಿಗೂ ನಾವು ಮೊನ್ನೆ ರಿಕ್ವೆಸ್ಟ್ ಮಾಡಿದ್ದೇವೆ, ಬಟ್ ಐ ಟಿ ಇಲಾಖೆ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರೋದರಿಂದ ಎಷ್ಟರ ಮಟ್ಟಿಗೆ ಅದು ಫಲಪ್ರದ ಆಗ್ತದೆ ಅಂತ ಹೇಳೋದು ನನಗೆ ಗೊತ್ತಿಲ್ಲ. ಆದರೆ ನಾವು ಈಗಾಗಲೇ ನಿರ್ಣಯ ಮಾಡಿ ಜಿ ಎಸ್ ಟಿಯಲ್ಲಿ ಕೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಈಗಾಗಲೇ ಜಿ ಎಸ್ ಟಿಯಿಂದ ಕೆಲವರದ್ದು ಎನ್ ಒ ಸಿ ಬಂದಿದೆ. ಸೊ ಇಷ್ಟು ಇಷ್ಟು ಈಗ ಗೃಹಲಕ್ಷ್ಮಿಯಲ್ಲಿ ಇರತಕ್ಕಂಥದ್ದನ್ನು ಪರಿಹಾರ ಮಾಡಬೇಕು. ಈಗ ಪರಿಹಾರ ಮಾಡಬೇಕು ಅಂತ ಹೇಳಿದರೆ ಜಿಲ್ಲಾ ಮಟ್ಟದಲ್ಲಿ ನಾವು ರಿವ್ಯೂ ಮಾಡ್ತೇವೆ. ಪ್ರಾಮುಖ್ಯವಾಗಿರ್ತಕ್ಕಂಥದ್ದು ತಾಲೂಕು ಮಟ್ಟದಲ್ಲಿ ಏನು ಸಮಿತಿ ಇದೆ, ಅವರು ನೇರವಾಗಿ ಫಲಾನುಭವಿಗಳನ್ನು ಯಾರಿಗೆ ಸಿಗಲಿಲ್ಲ ಅವ್ರನ್ನೆಲ್ಲ ಕರೆದು ಪ್ರತಿ ತಾಲೂಕಿನಲ್ಲಿ ಆ ಸಿಗದೇ ಇರತಕ್ಕಂಥ ಫಲಾನುಭವಿಗಳ ಒಂದು ಮೇಳವನ್ನು ಮಾಡಬೇಕು. ಜಿಲ್ಲಾ ಮತ್ತು ತಾಲೂಕು ಎಲ್ಲ ಅಧಿಕಾರಿಗಳನ್ನು ಕೂರಿಸಿ ಸ್ಪಷ್ಟವಾಗಿ ಅವರಿಗೆ ಸಮಸ್ಯೆ ಏನು ಅಂತ ಹೇಳೋದನ್ನು ತಿಳಿ ಹೇಳಬೇಕು. ಒಂದು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇರುವಂಥ ಟೆಕ್ನಿಕಲ್ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿ ಅವರಿಗೆ ಸಿಗುವಾಗ ಮಾಡಬೇಕು. ಸೊ ಇದನ್ನು ಮೊನ್ನೆ ನಾವು ನಿರ್ಣಯ ಮಾಡಿದ್ದೇವೆ ಪ್ರತಿ ತಾಲೂಕು ಮಟ್ಟದಲ್ಲಿ.
ಪ್ರತಿ ತಾಲೂಕು ಮಟ್ಟದಲ್ಲಿ ಇದಾಗಬೇಕು.
ಈಗ ಕಳೆದ ಸಲ ಬೆನಿಫಿಷರಿಗಳ ಒಂದು ಮೇಳ ಮಾಡಿದರು, ಈಗ ನಾವು ಬೆನಿಫಿಷರಿ ಮೇಳ ಮಾಡೋದಿಲ್ಲ. ನಾವು ಯಾರು ಇದರಿಂದ ಹೊರಗುಳಿದಿದ್ದಾರೆ, ಅರ್ಹರಾಗಿದ್ದು ಸಿಗಲಿಲ್ಲ ಅಂಥವರನ್ನು ತಾಲೂಕು ಮಟ್ಟದಲ್ಲಿ ಕರೆಸಿ ಜಿಲ್ಲೆ ಮತ್ತು ತಾಲೂಕಿನ ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಕೂರಿಸಿ ನಾವು ಆ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ.
ಓಕೆ, ಇದು ಅದಕ್ಕೆ ಸಂಬಂಧಪಟ್ಟಾಗಿ. ಇನ್ನು ಸಹಜವಾಗಿ ಒಂದು ಪ್ರಶ್ನೆ, ಅದು ಎಲ್ಲರಲ್ಲೂ ಕೂಡ ಕಾಲ ಕಾಲಕ್ಕೆ ಇರುವಂಥದ್ದು, ಏನು ಯಾವುದೇ ರಾಜಕೀಯ ಪಕ್ಷಗಳು ಆಡಳಿತಕ್ಕೆ ಬಂದರೂ ಕೂಡ ಇದು ಎಷ್ಟು ದಿನ ಅಂತ ಮೊನ್ನೆ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಒಂದು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಈ ಅಧ್ಯಕ್ಷರಾಗಿ ತಾವೇನು ಹೇಳ್ತೀರಿ?
ಬಹುಶಃ ಯೋಜನೆಗಳನ್ನು ಅನುಷ್ಠಾನ ಮಾಡಿದ ಮೇಲೆ ಹಿಂಪಡೆಯುವುದು ಅಷ್ಟು ಸುಲಭ ಕೆಲಸ ಅಲ್ಲ. ನಿಮಗೇನಾಗ್ತದೆ, ನೀವು ಒಂದು ರಿಸರ್ವೇಷನನ್ನು ಒಮ್ಮೆ ತಂದಿದ್ರಿ ಅಂತ ಹೇಳಿದರೆ ನಂತರ ಆ ರಿಸರ್ವೇಷನನ್ನು ತೆಗಿಲಿಕ್ಕೆ ಹೋದರೆ ಅದು ದೊಡ್ಡ ರಾಜಕೀಯ ವಿಷಯವಾಗ್ತದೆ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಅದನ್ನು ಕೈಗೊಂಡಂಥ ನಿರ್ಧಾರಕ್ಕೆ ವಿರುದ್ಧವಾಗಿ ಜನ ಆಕ್ರೋಶಗೊಳ್ತಾರೆ. ಬಹುಶಃ ಹಾಗಾಗಿ ಈಗ ಕೊಟ್ಟಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ತಕ್ಕಂಥದ್ದು ಅದು ಜನಾಕ್ರೋಶಕ್ಕೆ ಕಾರಣವಾಗ್ಬೋದು ಮತ್ತು ಆಡಳಿತ ವ್ಯವಸ್ಥೆ ಒಳಗಡೆ ಕೂಡ ಕಾಂಗ್ರೆಸ್ ಪಕ್ಷದ ಒಂದು ಸರ್ಕಾರದ ಮೇಲೆ ಇದ್ದಂಥ ನಂಬಿಕೆಗಳು ಕೂಡ ಹೊರಗೆ ಹೋಗ್ಬೋದು. ಹಾಗಾಗಿ ನಿಲ್ಲಿಸುವಂಥ ಯೋಚನೆಯನ್ನು ಬಹುಶಃ ಸರ್ಕಾರ ಮಾಡಲಿಕ್ಕಿಲ್ಲ. ಮತ್ತು ಸ್ಪಷ್ಟವಾಗಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರು ಈಗಾಗಲೇ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯಾರೋ ಮಂತ್ರಿಗಳು ಅವರು ಇವರು ಆ ಥರ ಈ ಥರ ಹೇಳಿದರೆ ಅದರ ಬಗ್ಗೆ ಗಮನ ಹರಿಸಬೇಕಾಗಿಲ್ಲ. ಸರ್ಕಾರ ಈ ಗ್ಯಾರಂಟಿ ಯೋಜನೆಯನ್ನು ಐದು ವರ್ಷಗಳ ಕಾಲ ಖಂಡಿತವಾಗಿ ಕೊಡ್ತದೆ ಮತ್ತು ಅದಕ್ಕೆ ಇನ್ನೂ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೇನೆ ಅಂತ ಮೊನ್ನೆ ಮುಖ್ಯಮಂತ್ರಿಯವರು ಹೇಳಿದ್ದಾರೆ.
ಹೌದು, ಆದರೆ ವಿಪಕ್ಷವಾಗಿರುವಂಥ ಬಿ ಜೆ ಪಿ ಇನ್ನೂ ಕೂಡ ಇದನ್ನು ಬಿಟ್ಟಿ ಭಾಗ್ಯಗಳು ಅಂತ ಕರೀತಾ ಇದೆ. ಇದರಿಂದಾಗಿ ಈ ಸರ್ಕಾರದ ಬೊಕ್ಕಸ ಖಾಲಿ ಆಗ್ತದೆ ಅಂತ ಕರೀತಾರೆ, ಅಭಿವೃದ್ಧಿ ಕಾರ್ಯಗಳು ಆ ಯಾವುದೇ ಆಗ್ತಾ ಇಲ್ಲ ಅಂತ ಕೂಡ ಕರೆಯುವಂಥ ಸನ್ನಿವೇಶ ತಾವು ಕೂಡ ಗಮನಿಸಿರ್ತೀರಿ.
ಆದರೆ ಭಾಳ ಒಂದು ಆಶ್ಚರ್ಯದ ಕಥೆ ಏನು ಅಂತ ಹೇಳಿದರೆ, ಎಲ್ಲ ಈ ಬಿ ಜೆ ಪಿ ನಾಯಕರ ಹೆಂಗಸರುಗಳು ಕೂಡ ಈ ಯೋಜನೆಯನ್ನು ಫಲಾನುಭವಿಗಳು. ಸೊ ಸ್ವಂತಕ್ಕೆ ಬಂದಾಗ ಸರ್ಕಾರದ ಖಜಾನೆ ಖಾಲಿ ಆಗೋದು ಗೊತ್ತಾಗೋದಿಲ್ಲ, ಅದು ಬಿಟ್ಟಿ ಭಾಗ್ಯವೂ ಆಗೋದಿಲ್ಲ, ಅದು ಅವರ ಪ್ರಯೋಜನಕ್ಕೆ, ಹೆಣ್ಣುಮಕ್ಕಳ ಸ್ವಾಭಿಮಾನಕ್ಕೆ ಅಂತ ಆಗ್ತದೆ. ಬೇರೆಯವರಿಗೆ ಕೊಡೋದಿದ್ರೆ ಅದು ಬಿಟ್ಟಿ ಭಾಗ್ಯ ಅಂತ ಆಗ್ತದೆ, ಅದರಿಂದ ಸರ್ಕಾರದ ಖಜಾನೆ ಖಾಲಿ ಆಗ್ತದೆ ಅಂತ ಆಗ್ತದೆ. ಬಹುಶಃ ನಾನು ಹೇಳೋದು, ಸೊ ನಮ್ಮ ಒಂದು ಎಕನಾಮಿಕಲ್ ವ್ಯವಸ್ಥೆ ಒಳಗಡೆ ನೀವು ಎಷ್ಟು ಹಣ ಜನರ ಕೈಗೆ ಹೋಗ್ತದೋ ಅಷ್ಟು ಆ ಹಣ ವ್ಯಾಪಾರದ ಮೂಲಕದಲ್ಲಿ ಬೇರೊಂದು ರೂಪದಲ್ಲಿ ಟ್ಯಾಕ್ಸ್ನ ರೂಪದಲ್ಲಿ ಮತ್ತೆ ಸರ್ಕಾರಕ್ಕೆ ಬರ್ತದೆ.
ಬೇರೊಂದು ರೂಪದಲ್ಲಿ
ಸೊ ಒಂದು ಒಂದಿಷ್ಟು ಕಡಿಮೆ ಆಗ್ಬೋದು, ಒಂದಿಷ್ಟು ಹಣ ಕಡಿಮೆ ಆಗ್ಬೋದು. ಆದರೆ ಯೋಜನೆಗಳು ಜನರಿಗೆ ನೇರವಾಗಿ ಮುಟ್ಟಿದಾಗ, ಬಹುಶಃ ಈ ಯೋಜನೆಯನ್ನು ನಾನು ಹೇಳೋದಾದರೆ ಕೊರೋನಾ ಟೈಮದಲ್ಲಿ ಕೇಂದ್ರ ಸರ್ಕಾರ ತರಬಹುದಿತ್ತು. ಆಗ ತರ್ತಿದ್ರೆ ಅದಕ್ಕೆ ಬಹಳ ದೊಡ್ಡ ಮಹತ್ವ ಇತ್ತು. ಆಗ ಇಡೀ ದೇಶದ ಜನ ಅವರಿಗೆ ಊಟ, ಕಾಫಿ, ತಿಂಡಿ ಮಾಡಲಿಕ್ಕೆ ಸಾಧ್ಯ ಇಲ್ಲದೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಇದನ್ನು ಯೋಜನೆಯನ್ನು ಜಾರಿಗೆ ತರಬಹುದಿತ್ತು ನೇರವಾಗಿ. ಆದರೆ ಮಾಡಲಿಲ್ಲ. ಇವತ್ತು ಮಾಡಿದಾಗ ಯಾಕೆ ಅವರಿಗೆ ಹೊಟ್ಟೆ ಉರಿ? ಯಾಕೆ ಅದನ್ನು ವಿರೋಧಿಸಬೇಕು?
ಓಕೆ, ಆದರೆ ಎಲ್ಲೋ ಒಂದು ಕಡೆ ಬರ್ತಣ್ಣ ಇದಕ್ಕೆ ಒಂದು ಒಂದಷ್ಟು ಒಂದು ಸ್ಕ್ರೂಟಿನಿ ಬೇಕು ಅಂತ ಅನಿಸುತ್ತಾ ನಿಮಗೆ? ಯಾಕಂದರೆ ಎಲ್ಲೋ ಒಂದು ಕಡೆ ತೀರಾ ಬಡವರಿಗೆ ತಲುಪಬೇಕಾದ ಯೋಜನೆಗಳು ಅದು ನಿಜವಾಗಿ ಅಗತ್ಯ ಇಲ್ಲದವರಿಗೂ ತಲುಪ್ತದೆ ಎನ್ನುವಂಥ ಒಂದು ವಾದ ಕೂಡ ಇದೆ, ಅಂಥ ಸಂದರ್ಭಗಳು ಕೂಡ ಇವೆ.
ಸಹಜ ಸಹಜ. ನಿಮಗೇನಾಗ್ತದೆ, ನೀವು ಒಂದಿಷ್ಟು ಏನು ಹಕ್ ಈ ಕೋಳಿ ಇವಕ್ಕೆ ನಾವು ಆಹಾರ ಹಾಕಿದರೆ ಅದರಲ್ಲಿ ಬೇರೆ ಕೂಡ ಬಂದು ತಿಂದು ಹೋಗ್ಬೋದು.
ಆಹಾರ
ಸೊ ನಾವು ಕ್ಲಾಸಿಫೈ ಮಾಡಲಿಕ್ಕೆ ಹೋದಾಗ ನೀವು ಹೇಗೆ ಕ್ಲಾಸಿಫೈ ಮಾಡ್ತೀರಿ, ಎಲ್ಲಿ ಯಾವ ಮಾನದಂಡವನ್ನು ಇಟ್ಕೊಳ್ತೀರಿ ಅಂತ ಹೇಳುವಂಥದ್ದೆಲ್ಲ ಬರ್ತದೆ. ಆದರೆ ಒಂದು ಹಂತದಲ್ಲಿ ಸರಿ, ತುಂಬ ಜನ ಅದನ್ನು ಹೇಳ್ತಾರೆ ಮತ್ತು ನಾವು ಅದನ್ನು ಒಪ್ಕೊಳ್ತೇವೆ. ಯಾಕಂದರೆ ಒಬ್ಬ ಶ್ರೀಮಂತ ಮನೆಯ ಮಹಿಳೆಗೆ ಎರಡು ಸಾವಿರ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲವೇ ಇಲ್ಲ.
ಅದು ಅದನ್ನು ಅಂದ್ ಅದನ್ನೆಲ್ಲ ಸ್ಕ್ರೂಟಿನೈಸ್ ಮಾಡ್ಬೋದು. ಸ್ಕ್ರೂಟಿನೈಸ್ ಮಾಡುವಾಗ ಈಗ ನಿಮಗೆ ಕೇವಲ ನೀವು ಹಸಿರು ಕಾರ್ಡು ಅವರಿಗೆ ಮಾತ್ರ ಅಂತ ಹೇಳಿದರೆ ಮಧ್ಯಮ ವರ್ಗದವರು ಎಷ್ಟೋ ಜನ ಕಷ್ಟದಲ್ಲಿದ್ದಾರೆ, ತುಂಬ ಜನ ಕಷ್ಟದಲ್ಲಿದ್ದಾರೆ.
ಇದ್ದಾರೆ.
ಎ ಪಿ ಎಲ್ ಕಾರ್ಡ್ ಹೋಲ್ಡರ್ಗಳು ಕೂಡ ಕಷ್ಟದಲ್ಲಿದ್ದಾರೆ. ಸೊ ಅದನ್ನು ಸರ್ವೆ ಮಾಡೋದು ಅಷ್ಟು ಸುಲಭ ಸಾಧ್ಯ ಅಲ್ಲ, ಯಾರು ಅರ್ಹರು, ಯಾರು ನಿಜವಾಗಿ ಈ ಯೋಜನೆಯ ವ್ಯಾಪ್ತಿಗೆ ಬರಬೇಕಾದವರು ಅಂತ. ಸೊ ಈಗ ಯೋಜನೆಯನ್ನು ಮಾಡಿದ್ದಾರೆ, ಮುಂದುವರಿಸೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಎಸ್, ಯಾವುದೇ ಯೋಜನೆಗಳು ತರುವಂಥ ಸಂದರ್ಭದಲ್ಲಿ ಸಹಜವಾಗಿ ಜನಗಳಿಗೆ ಪ್ರಯೋಜನಕಾರಿಯಾಗಿ ಆ ಯೋಜನೆ ಅನುಷ್ಠಾನಗೊಳ್ಳುತ್ತೆ. ಆದರೆ ಆ ಯೋಜನೆ ತಂದ ಯಾವುದೇ ಪಕ್ಷಕ್ಕೆ ಅದು ಪಕ್ಷಕ್ಕೂ ಕೂಡ ಅಥವಾ ಸರ್ಕಾರಕ್ಕೂ ಅದು ಫಲಪ್ರದ ಆಗಬೇಕು ಅಂತ ಅವರು ಬಯಸ್ತಾರೆ. ಒಟ್ಟು ಈ ಯೋಜನೆಯಿಂದ ಕಾಂಗ್ರೆಸ್ ಪರಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಅಥವಾ ಸರ್ಕಾರಕ್ಕೆ ಅದರ ಪರವಾಗಿ ಇದೆಯಾ ಅಥವಾ ಪ್ರಯೋಜನ ಆಗಿದೆಯಾ?
ಖಂಡಿತವಾಗಿ ಖಂಡಿತವಾಗಿ ನೀವು ಒಂದು ಹಂತದಲ್ಲಿ ನಾವು ಅವತ್ತು ಚುನಾವಣಾ ಸಂದರ್ಭದಲ್ಲಿ ಘೋಷಣೆ ಮಾಡಿದಾಗ ಅದು ಸಿಗಬಹುದೋ ಇಲ್ಲವೋ ಎನ್ನುವ ಅಪನಂಬಿಕೆ ನಂಬಿಕೆಗಳ ಮಧ್ಯೆ ಇತ್ತು. ಈಗ ನೇರವಾಗಿ ಅವರ ಅಕೌಂಟಿಗೆ ಬಂದು ಅದರ ಫಲಾನುಭವಿಗಳಾದ ಮೇಲೆ ಈಗ ಅದು ಅವರಿಗೆ ಅವರಿಗೆ ವಿಶ್ವಾಸ ಮತ್ತು ಆ ಒಂದು ಕೃತಜ್ಞತಾ ಮನೋಸ್ಥಿತಿ ಬಂದೇ ಬರ್ತದೆ, ಸರ್ಕಾರದ ಮೇಲೆ ಖಂಡಿತವಾಗಿ ಬರ್ತದೆ. ಇವತ್ತು ರೈತರ ಸಾಲ ಮನ್ನಾ ಮಾಡಿದರೆ ಆ ರೈತರಿಗೆ ಆ ಸಾಲ ಮನ್ನಾ ಮಾಡಿದ ಸರ್ಕಾರದ ಮೇಲೆ ಒಂದು ಒಂದು ಕೃತಜ್ಞತಾ ಭಾವನೆ ಬಂದೇ ಬರ್ತದೆ, ಒಂದು ಗೌರವ ಬಂದೇ ಬರ್ತದೆ. ಹಾಗಾಗಿ ಈ ಯೋಜನೆಯಿಂದ ಪಕ್ಷಕ್ಕೂ ಈಗಿನ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದ ಸರ್ಕಾರಕ್ಕೂ ಖಂಡಿತವಾಗಿ ಜನ ಕೃತಜ್ಞತೆಯನ್ನು ಸಲ್ಲಿಸ್ತಾರೆ ಅಂತ ಹೇಳಿ ನಾನು ಹೇಳ್ತೇನೆ.
ಎಸ್, ಇದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಜಿಲ್ಲಾ ಸಮಿತಿ ಅಧ್ಯಕ್ಷರು, ರಾಜಕೀಯ ಧುರೀಣರು ಆಗಿರುವಂತಹ ಭರತ್ ಮುಂಡೋಡಿ ಅವರ ಮಾತುಗಳು. ಅವರ ಹೇಳಿದ ಪ್ರಕಾರ ಇನ್ನು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಈ ಒಂದು ಯಾರು ಒಂದಷ್ಟು ದಾಖಲೆಗಳ ಕಾರಣದಿಂದ ವಂಚಿತರಾಗ್ತಾರೆ ಅವರ ಸಮಾವೇಶ ನಡೆಯಲಿಕ್ಕಿದೆ. ಆ ಮೂಲಕ ಈ ಯೋಜನೆಯನ್ನು ಎಲ್ಲರಿಗೆ ಮುಟ್ಟಿಸುವ ಕೆಲಸ ಮಾಡ್ತಾ ಇದೆ, ಮಾಡ್ತೇವೆ ಎನ್ನುವ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಭರತ್ ಮುಂಡೋಡಿಯವರ ಮನೆಯಿಂದ ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜಳ್ಕ ಜೊತೆ ದುರ್ಗಾಕುಮಾರ್ ನಾಯಕರಿ, Suddi news Sullia. Thank you sir.
ನಮಸ್ಕಾರ. ಐದು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿರೋದು ಅಷ್ಟು ಸುಲಭ ಸಾಧ್ಯ ಕೆಲಸ ಅಲ್ಲ. ಗೃಹಲಕ್ಷ್ಮಿಯಲ್ಲಿ ಏನಾಗಿದೆ ಅಂದರೆ I T returns ಇರೋರಿಗೆ ಇಲ್ಲ ಅಂತಾಗಿದೆ, ಜಿ ಎಸ್ ಟಿ ಇರೋರಿಗೆ ಇಲ್ಲ ಅಂತಾಗಿದೆ. ಈಗ ನಾವು ಬೆನಿಫಿಷರಿ ಮೇಳ ಮಾಡೋದಿಲ್ಲ, ನಾವು ಯಾರು ಇದರಿಂದ ಹೊರಗುಳಿದಿದ್ದಾರೆ, ಅರ್ಹರಾಗಿದ್ದು ಸಿಗಲಿಲ್ಲ ಅಂಥವರನ್ನು ತಾಲೂಕು ಮಟ್ಟದಲ್ಲಿ ಕರೆಸಿ ಜಿಲ್ಲೆ ಮತ್ತು ತಾಲೂಕಿನ ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಕೂರಿಸಿ ನಾವು ಆ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ. ಬಹುಶಃ ಯೋಜನೆಗಳನ್ನು ಅನುಷ್ಠಾನ ಮಾಡಿದ ಮೇಲೆ ಹಿಂಪಡೆಯುವುದು ಅಷ್ಟು ಸುಲಭ ಕೆಲಸ ಅಲ್ಲ. ಆಶ್ಚರ್ಯದ ಕಥೆ ಏನು ಅಂತ ಹೇಳಿದರೆ, ಎಲ್ಲ ಈ ಬಿ ಜೆ ಪಿ ನಾಯಕರ ಹಿಂಸರುಗಳು ಕೂಡ ಈ ಯೋಜನೆಯನ್ನು ಫಲಾನುಭವಿಗಳು. ಬಹುಶಃ ಈ ಯೋಜನೆಯನ್ನು ನಾನು ಹೇಳೋದಾದರೆ ಕೊರೋನಾ ಟೈಮದಲ್ಲಿ ಕೇಂದ್ರ ಸರ್ಕಾರ ತರಬಹುದಿತ್ತು, ಆಗ ತರ್ತಿದ್ರೆ ಅದಕ್ಕೆ ಬಹಳ ದೊಡ್ಡ ಮಹತ್ವ ಇತ್ತು.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.